ಆ ಪ್ರಾಣಿ ಪಕ್ಷಿಗಳಿಗೆ ಹಸಿವು ನೀಗಿಸೋಕೆ ಅಂತ ದಿನನಿತ್ಯ ನಾನು ನಮ್ಮ ತಂಡದವರು ದಾನಿಗಳು ಕೊಟ್ಟಂಥ ಹಣ್ಣುಗಳಾಗಿರ್ಬೋದು, ಅವರು ಕೊಡಿಸಿದಂಥ ಆಹಾರಗಳನ್ನಾಗಿರ್ಬೋದು ತಂದು ದಿನನಿತ್ಯ ಪ್ರಾಣಿ ಪಕ್ಷಿಗಳನ್ನ ಹಸಿವು ನೀಗಿಸುವಂಥ ಕೆಲಸನ ಮಾಡ್ತಾ ಇರ್ತೀವಿ. ಅದಕ್ಕಾಗಿ ಬಂಧುಗಳೇ, ಪ್ರತಿಯೊಬ್ಬರು ಕೂಡ ಈ ಸಕಲ ಜೀವಿಗಳ್ನು ಕೂಡ, ಪ್ರಾಣಿ ಪಕ್ಷಿಗಳ್ನು ಕೂಡ ನೀವು ಕಾಪಾಡುವಂಥದ್ದಾಗಬೇಕು. ದೇಶದಲ್ಲಿ ನಾನೊಬ್ಬನೇ ಅದನ್ನು ಮಾಡಿದ್ರೆ ಸಾಲದು. ಅದಕ್ಕಾಗಿ ಎಲ್ಲರೂ ಕೂಡ ಇದೊಂದು ಭಾವನೆ ಇಟ್ಕೊಂಡು ಆ ಪ್ರಾಣಿ ಪಕ್ಷಿಗಳನ್ನ ಸಂರಕ್ಷಣೆ ಮಾಡುವಂಥ ಕೆಲಸಗಳು ನಿಮ್ಮಿಂದನೂ ಆಗಬೇಕು ಅಂತ ನಾನೊಂದು ಮನವಿ ಮಾಡ್ತಾ, ಇವತ್ತು ಭಾರತ ದೇಶದಲ್ಲಿ ಪ್ರಕೃತಿಗಾಗಿ ಮತ್ತು ಪ್ರಾಣಿ ಪಕ್ಷಿಗಳ ಸಂರಕ್ಷಣೆಗಾಗಿ ಹಲವಾರು ಸ್ನೇಹಿತರು, ಹಲವಾರು ಜನರು ಸಹಕಾರ ನೀಡ್ತಾ ಇದ್ದಾರೆ ಮತ್ತು ಸೇವೆನೂ ಮಾಡ್ತಾ ಇದ್ದಾರೆ. ಎಲ್ಲ ಕಡೆಯೂ ಕೂಡ ಆ ಪ್ರಾಣಿ ಪಕ್ಷಿಗಳನ್ನ ಕಾಪಾಡುವಂಥದ್ದಾಗಿರ್ಬೋದು, ಮರ ಗಿಡಗಳ್ನ ಕಾಪಾಡುವಂಥದ್ದಾಗಿರ್ಬೋದು, ಪ್ರಕೃತಿಯನ್ನು ಕಾಪಾಡುವಂಥದ್ದಾಗಿರ್ಬೋದು, ಹಲವಾರು ಜನರು ಮಾಡ್ತಾ ಇದ್ದಾರೆ. ಎಲ್ಲ ಒಂದೇ ಅನ್ನೊಂದು ಭಾವನೆಯನ್ನು ಇಟ್ಕೊಂಡು ಆ ಪ್ರಕೃತಿಯನ್ನು ಕಾಪಾಡುವಂಥ ಕೆಲಸಕ್ಕೆ ಎಲ್ಲರೂ ಕೈ ಜೋಡಿಸ್ಬೇಕು. ನಾವು ಒಬ್ಬರೇ ಮಾಡ್ತೀವಿ ಅಂದರೆ ಅದು ಆಗಲ್ಲ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಈ ಮಂಗಗಳನ್ನ ಕಾಪಾಡುವಂಥದ್ದು ಮಾಡಬೇಕು ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ತಾ ತುಂಬ ಧನ್ಯವಾದಗಳು. ನಮಸ್ತೆ ಬಂಧುಗಳೇ, ಈ ದಿನ ನನ್ನ ಪ್ರಾಣಿ ಪಕ್ಷಿಗಳಿಗೆ ಆಹಾರ ಹಾಕೋಕೆ ಅಂತ ಬಂದಿದ್ದೇವೆ. ಬಂಧುಗಳೇ, ಆ ಕಡೆ ನೋಡೋದು. ಹಂಗಾಗಿ ಇವತ್ತು ಸಕಲ ಜೀವಿಗಳಿಗೂ ಒಂದು ಆಹಾರ ಹಾಕಬೇಕು ಎಂಬ ಒಂದು ಭಾವನೆ ಇಟ್ಕೊಂಡು ಆ ಪ್ರಾಣಿ ಪಕ್ಷಿಗಳನ್ನು ಹಸಿವು ನೀಗಿಸುವಂಥ ಕೆಲಸವನ್ನು ನಾನು, ನನ್ನ ಸ್ನೇಹಿತರು ಮತ್ತು ನಮ್ಮ ತಂಡದವರು ಕೂಡ ದಿನನಿತ್ಯ ಮಾಡ್ತಾ ಇದ್ದೀವಿ. ಪ್ರಾಣಿ ಪಕ್ಷಿಗಳಿಗೆ ಏನಪ್ಪ ಇವರು ದಿನನಿತ್ಯ ಆಹಾರ ತೊಗೊಂಡೋಗಿ ಹಾಕ್ತಾರೆ ಯಾಕೆ ಅಂತ ನೀವು ತಿಳ್ಕೊಬೋದು. ಆದರೆ ಕಾಡಲ್ಲಿ ಪ್ರಾಣಿ ಪಕ್ಷಿಗಳಿಗೆ ಆಹಾರ ಸಿಕ್ಕಂಗಿದ್ರೆ ಮತ್ತು ಅವುಗಳಿಗೆ ಕಾಡಲ್ಲಿ ಹಣ್ಣುಗಳು ಸಿಕ್ಕಂಗಿದ್ರೆ ನಾವ್ಯಾಕೆ ಆ ಪ್ರಾಣಿ ಪಕ್ಷಿಗಳಿಗೆ ಆಹಾರ ತೊಗೊಂಡೋಗಿ ಹಾಕಬೇಕಾಗಿತ್ತು? ಅವೆಲ್ಲ ಹೊಂಚ್ಕೊಳ್ಳೋವು. ಆದರೆ ಈಗೇನಾಗಿದೆ ಅಂದರೆ ಕಾಡಲ್ಲಿರೋಂಥ ಹಣ್ಣಿನ ಮರಗಳ್ನ ಕಡಿದು ಅವನ್ನ ಪ್ರಾಣಿ ಪಕ್ಷಿಗಳಿಗೆ ಹಣ್ಣು ಹಸಿವು ನೀಗಿಸ್ಕೊಳ್ಳೋಕ್ಕೆ ಹಣ್ಣುಗಳು ಸಿಗದೇನೆ ಅವು ನಾಡಿಗೆ ಬರ್ತಾವೆ. ನಾಡಿಗೆ ಬಂದು ಯಾಕೆ ಜನರಿಗೆ ಉಪಳಾಟ ನೀಡ್ತಾವೆ ಅಂದರೆ ನೀವೇ ಅರ್ಥ ಮಾಡ್ಕೋಬೇಕು. ಇವತ್ತು ಪ್ರಕೃತಿಯನ್ನು ಏನು ಮಾಡ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ ಅನ್ನೋದೇ ನಿಮಗೆ ಗೊತ್ತು. ಕಟ್ ಮಾಡು.